ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಕಳ್ಳ ಹಾಗೂ ಸಂತ. ಒಂದು ಅಮಾವಾಸ್ಯೆಯ ರಾತ್ರಿಯಂದು ಸಂತರೊಬ್ಬರು ಮನೆಯಲ್ಲಿ ನಿದ್ರೆ ಮಾಡುತ್ತಿರುವಾಗ ಒಬ್ಬ ಕಳ್ಳ ತೊಂದರೆ ಇಲ್ಲದೆ ಮನೆ ಪ್ರವೇಶಿಸ ಪ್ರವೇಶ ಮಾಡಿದ. ಮನೆಯೆಲ್ಲ ತಡಕಾಡಿದರೂ ಕಳ್ಳನಿಗೆ ಯಾವುದೇ ಬೆಲೆ ಬಾಳುವ ವಸ್ತು ಕಾಣದೆ ಕಂಗಾಲಾಗಿ ಅಡುಗೆ ಮನೆಯಲ್ಲಿ ಸಿಕ್ಕ ದ ಧಾನ್ಯ, ಬಟ್ಟೆ, ಪಾತ್ರೆಗಳನ್ನು ಗಟ್ ಗಂಟು ಕಟ್ಟಿ ಸಿಕ್ಕಿದಷ್ಟೇ ಶಿವ ಎಂದುಕೊಂಡು ಮುಂಬಾಗಿಲಿನಿಂದ ಹೊರಕ್ಕೆ ಹೊರಟ. ಆದರೆ ಬಾಗಿಲಿನ ಹತ್ತಿರ ಅಡ್ಡವಾಗಿ ನಿಂತು ನಿಂತ ದೈತ್ಯಾಕಾರದ ವ್ಯಕ್ತಿಯನ್ನು ಕಂಡು ಕಳ್ಳನು ಹೆದರಿ ಅವನನ್ನೇ ನೋಡುತ್ತಿರುವಾಗ ಆ ದೈತ್ಯಾಕಾರದ ವ್ಯಕ್ತಿ ಕಳ್ಳನನ್ನು ಹೊರಹೋಗದಂತೆ ತಡೆದು ಕಳ್ಳ ಹಿಂಬಾಗಿಲಿಗೆ ಓಡಿದ. ಅಲ್ಲಿಯೂ ಬಿಲ್ಲು ಹಿಡಿದ ಆ ವ್ಯಕ್ತಿಯಿಂದ ತಡೆಯಲ್ಪಟ್ಟು ಮುಂದಿನ ಅಥವಾ ಹಿಂದಿನ ಬಾಗಿಲುಗಳಿಂದ ಹಲವು ಸಲ ಹೊರಹೋಗಲು ಮಾಡಿದ ಪ್ರಯತ್ನಗಳು ವ್ಯರ್ಥ ಪ್ರಯತ್ನವಾಯಿತು. ಆಗ ಕಳ್ಳನು ಅನ್ಯ ಮಾರ್ಗವನ್ನು ಕಾಣದೆ ಮನೆಯಲ್ಲಿ ಮಲಗಿದ್ದ ಸಂತನನ್ನೇ ಎಚ್ಚರಿಸಿ ತಾನು ಮಾಡಿದ ತಪ್ಪಿಗಾಗಿ ಕ್ಷಮೆ ಕೇಳಿ ಆ ದೈತ್ಯಾಕಾರದ ವ್ಯಕ್ತಿ ತನ್ನನ್ನು ಹೊರಹೋಗದಂತೆ ನಿರ್ಬಂಧಿಸಿದ್ದನ್ನು ವಿವರಿಸಿದ. ಯಾರು ಕಳ್ಳನನ್ನು ಹಾಗೆ ಹೊರಹೋಗದಂತೆ ತಡೆದವರು ಎನ್ನುವುದು ಆ ಸಂತನಿಗೆ ತಿಳಿದು ಅವನು ಕಳ್ಳನಿಗೆ ನಮಸ್ಕರಿಸುತ್ತಾ, ಶ್ರೀರಾಮನೇ ನಿನ್ನನ್ನು ತಡೆದ ವ್ಯಕ್ತಿ, ಆ ದೇವನನ್ನು ಕಂಡು ನೀನೇ ಧನ್ಯ ಎಂದು ತಿಳಿಸಿದರು. ಆ ಸಂತನು ಯಾರು ಎಂದು ನಿಮಗೆ ತಿಳಿದಿದೆಯೇ? ಹೌದು, ಅವರೇ ಸಂತ ತುಳಸಿದಾಸರು. ಈ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.